ನಮಸ್ತೆ ಕನ್ನಡ ಜನತೆಗೆ, ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪವನ್ ಕನ್ನಡಿಗ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಬೆಳಗ್ಗೆನೇ ಎದ್ದು ಕಾಲೇಜಿಗೆ ಟೈಮ್ ಆಗಿತ್ತು, ರೆಡಿಯಾಗಿ ಹೊರಟೆ. ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋದೆ. ಬಸ್ ಬೇರೆ ಪೂರ್ತಿ ರಶ್ ಆಗಿತ್ತು. ಆದರೂ ಯಾವುದೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ತುಮಕೂರು ತನಕ ಹೋದ್ವು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೀದಾ ಕಾಲೇಜ್ ಹತ್ರ ಹೋದ್ವು. ಟೈಮ್ ಆಗಿತ್ತು, ಹೋಗಿಸ್ಕೊಂತೀವಿ ಅಂತ ಗೊತ್ತಿತ್ತು, ಹೋಗಿಸ್ಕೊಂಡ್ವು. ಕ್ಲಾಸಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ವು. ಸರ್ ನೋಡಲಿಲ್ಲ, ಏನೋ ಹಾಲ್ ಟಿಕೆಟ್ ಬರ್ಸ್ಕೊಂತಿದ್ರು.
ಆನಂದ ನಮ್ಗೆ ಆನಂದ.
ಆನಂದ ನಮ್ಗೆ ಇಲ್ಲಿ ತಿಕ್ಲಿಡಿದೆ.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದ್ ಹಿಂದೆ ಬಂದೋಳು ನೀಂತಾನೆ, ನಿನ್ನ ನೋಡಿ ನಕ್ಕೋನು ನಾನ್ತಾನೆ.
ಕಾಲೇಜೆಲ್ಲ ಹೆಂಗ ಮುಗೀತು. ಸೀದಾ ಕೆಫೆಗೆ ಎದ್ದದು ಕಾಫಿ ಕುಡ್ಕೊಂಬರೋಣ ಅಂತನ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವಿ. ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ 1, ಗೆಲುವು ನಂದು. ಎಸ್.
ಸುಮ್ಮನೆ ಕೂತಿದ್ದೆ. ನನ್ನ ಫ್ರೆಂಡ್ ಗೊತ್ತಿಲ್ಲ, ನಂದು ವಿಡಿಯೋ ಮಾಡ್ಕೊಂಬಿಟ್ಟ.
ಅದೆಲ್ಲ ನೀವೆಲ್ಲ ಗೆಡ್ಡ ಬೆಳೆಸಿದ್ರೆ ಬೇರ್ಡೋ ಅರ್ಜುನ್ ರೆಡ್ಡಿ KGF ಅನ್ಬೋದು. ನನಗ್ ಬೆಳೆದ್ರೆ ಕೋಳಿ ಶಾಟ ತರ ಇರುತ್ತೆ.
ಅಲ್ಲಿಂದ ಕಾಫಿ ಕುಡ್ಕೊಂಡು ಸೀದಾ ಬಸ್ಗೆ ಹೋದ್ವು. ಊರ ಕಡೆ ಹೋಗೋಣ ಅಂತನ. ಬಸ್ ಹೋಗೋದು 2:30ಗೆ, ನಾವು ಹೋಗಿದ್ದು 2 ಗಂಟೆಗೆ.
ಹಲೋ.
ನಾವು ಮದುವೆ ಮಾಡಲ್ಲ.
ಯಾಕೆ?
ಇದು ಮದುವೆ ಮಾಡಲ್ಲ, ಕೊರೋನಾ ಬಂದೈತೆ ನನಗೆ.
ತಗೋ ಮಾತಾಡ್ ನೋಡಿ, ಇವಳು ಮಾತಾಡ್ತಾಳಂತೆ ನಿನ್ ಮಗಳು.
ಹಲೋ ಅಪ್ಪ.
ಹೇಳೋ. ಏ ಥು, ನೀನ್.
ಹಲೋ ಅಪ್ಪ, ನನಗ್ ಲೆಹೆಂಗಾ, ನನಗೆ ಲೆಹೆಂಗಾ ತಾಂಬ.
ನನಗೆ ಲೆಹೆಂಗಾ ಆಗೋಯ್ತೆ ಹಿಂದಗಡೆಗೆ ಲೆಹೆಂಗಾ.
ಹೆಂಗೋ ಬಸ್ ಹೊಲ್ತು. ಅಲ್ಲಿಂದ ಸೀದಾ ಚೌಡೂರಿಗೆ ಬಂದ್ವು. ಚೌಡೂರಿಂಟ ನಮ್ಮೂರಿಗೆ ಸ್ವಲ್ಪ ದೂರ ಇತ್ತು. ನಮ್ಮೂರ್ದು ಬಸ್ ಬಂದಿರಲಿಲ್ಲ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತ್ತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಬ್ಲಾಗಲ್ಲಿ ಸಿಗೋಣ. ಓಕೆ.